ನೋಡಿ ಈಗ ಹಿಡ್ಕೋ. ಹಾಂ, ನಮಸ್ಕಾರ, ಮತ್ತೆ ಸ್ಟಾರ್ಟ್.
ಎಲ್ಲರಿಗೂ ನಮಸ್ಕಾರ. ನಾನು ಅವಿನಾಶ್, ಬೆಂಗಳೂರು ಪೂರ್ವ ಜಿಲ್ಲೆಯ ಅಧ್ಯಕ್ಷ. ಈ ದಿನ ನಮ್ಮೊಂದಿಗೆ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ನಮ್ಮ ಮಹದೇವಪುರ ವಿಭಾಗದ ಉಸ್ತುವಾರಿಯಾದ ಕೃಷ್ಣ ಸರ್ ನಮ್ಮೊಂದಿಗಿದ್ದಾರೆ. ಇಂದು ನಾವು ಮಹದೇವಪುರಕ್ಕೆ ಭೇಟಿ ಮಾಡಿದ್ದ ಕಾರಣ ಏನಂದ್ರೆ, ಇಲ್ಲಿ ನಮ್ಮ ಸಂಘಟನಾ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಮತ್ತು ಇಲ್ಲಿ ವಿಧಾನಸಭಾ ಕ್ಷೇತ್ರದ ಕ್ಷೇತ್ರವಾರ್ ನೇಮಕಾತಿಯ ನೇಮಕಾತಿ ಬಗ್ಗೆ ಡಿಸ್ಕಷನ್ ಮಾಡೋಕ್ಕೆ ಮತ್ತು ಈ ಮಹದೇವಪುರ ಕ್ಷೇತ್ರದಲ್ಲಿ ಇನ್ನು ಮುಂದೆ ಕೆ ಆರ್ ಎಸ್ ಪಕ್ಷ ಯಾವ ಯಾವ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕು ಅಂತ ನಾವು ಇಲ್ಲಿ ಚರ್ಚೆ ಮಾಡೋದಕ್ಕೆ ಇಲ್ಲಿ ಕೂಡಿದ್ವಿ. ನಮ್ಮೊಂದಿಗೆ ಇಂದು ಸೇರಿರುವ ಕೃಷ್ಣ ಸರ್ ಅವರು ಈ ವಿಚಾರವಾಗಿ ತಮ್ಮೆಲ್ಲರಿಗೂ ತಿಳಿಸಬೇಕೆಂದು ನಾನು ವಿನಂತಿಸ್ತೀನಿ. ಸರಿ.
ನಮಸ್ಕಾರ ಬಂಧುಗಳೇ, ನಾನು ಕೃಷ್ಣ ಅಭಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಹಾಗೂ ಈ ಬೆಂಗಳೂರಿನ ಮಹದೇವಪುರ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಸಂಘಟನಾ ಸಭೆಯಾಗಿ ನಾವು ಮಹದೇವಪುರ ಕ್ಷೇತ್ರದ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಸೇರಿದ್ವಿ. ಈ ಸಂಘಟನಾ ಸಭೆಯ ಉದ್ದೇಶ ಬಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ತಕ್ಕಂಥ, ಕೇಂದ್ರ ಮತ್ತು ರಾಜ್ಯಕ್ಕೆ ಏನು ತೆರಿಗೆಯನ್ನು ಕಟ್ತಕ್ಕಂಥ ಕ್ಷೇತ್ರವಾಗಿರುವ ಮಹದೇವಪುರ ಕ್ಷೇತ್ರಕ್ಕೆ ಒಂದು ಸಮಿತಿಯನ್ನು ಅಥವಾ ವಿಧಾನಸಭಾ ಕ್ಷೇತ್ರದ ಸಮಿತಿಯನ್ನು ಹಾಗೂ ಮುಂದಿನ ದಿನಗಳಲ್ಲಿ ಬರುವಂಥ ಜಿ ಬಿಯ ಅಂಗವಾಗಿ ಏನು ಕಾರ್ಪೊರೇಟ್ ಎಲೆಕ್ಷನ್ ಬರುತ್ತೆ ಅದಕ್ಕೆ ಒಂದು ಸಮಿತಿಗಳನ್ನು ರಚನೆ ಮಾಡೋಕ್ಕೋಸ್ಕರ ಒಂದು ಸಭೆಯನ್ನು ಕರೆದಿದ್ವಿ. ಆ ಸಭೆಯ ಅಧ್ಯಕ್ಷತೆಯನ್ನು ಇಲ್ಲಿನ ಪೂರ್ವ ಜಿಲ್ಲಾ ಅಧ್ಯಕ್ಷರಾದಂಥ ಅವಿನಾಶ್ ಅವರು ವಹಿಸಿದ್ರು. ಅದೇ ರೀತಿಯಾಗಿ ನಾವು ಇವತ್ತು ಏನು ತೀರ್ಮಾನಗಳು ತೆಗೆದುಕೊಂಡಿದ್ವಿ ಅಂದರೆ, ಮಹದೇವಪುರ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬೆಂಗಳೂರಿನಲ್ಲಿ ಅತಿ ಹೆಚ್ಚು ನಾವು ಸದಸ್ಯತ್ವವನ್ನು ನೋಂದಣಿ ಮಾಡಿಸ್ತೀವಿ ಮುಂದಿನ ದಿನಗಳಲ್ಲಿ. ಈಗ ಸದಸ್ಯತ್ವ ಅಭಿಯಾನ ಏನು ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ಅದೇ ರೀತಿ ಅದೇ ಭಾಗವಾಗಿ ಇಲ್ಲಿ ಕೂಡ ಸದಸ್ಯತ್ವ ಅಭಿಯಾನವನ್ನು ಮುಂದಿನ ದಿನಗಳಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ತೆಗೆದುಕೊಂಡಿದ್ವಿ ಈ ಸಭೆಯಲ್ಲಿ. ಜೊತೆಗೆ ಇಲ್ಲಿಯ ಏನು ಸಂಜೀವಿನಿ ಸೇವೆ ಅಂತೇಳಿ ನಮ್ದು ಇನ್ನೊಂದು ಕಾರ್ಯಕ್ರಮ ಇದೆ, ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ವಾರ್ಡ್ಗಳಲ್ಲಿ ಮಟ್ಟದಲ್ಲಿ ಮನೆ ಮನೆಗೂ ಹೋಗಿ ನಾವು ಅವರನ್ನು ಮಾತಾಡಿಸುವಂಥ ಮತ್ತು ಪಕ್ಷಕ್ಕೆ ಸೇರ್ಪಡೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಬೇಕು. ಅದೇ ರೀತಿಯಾಗಿ ನಾವು ಇಲ್ಲಿರುವ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ನಾವು ಪ್ರತಿ ವಾರ್ಡ್ ಕಮಿಟಿಯನ್ನು ಒಂದು ಕಮಿಟಿ ರಚನೆ ಮಾಡೋ ಮೂಲಕ ಆ ವಾರ್ಡ್ನಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳನ್ನು ಲೈವ್ ಮಾಡೋ ಮೂಲಕ ಅಥವಾ ಮನವಿ ಕೊಡೋ ಮೂಲಕ ಮುಂದಿನ ದಿನಗಳಲ್ಲಿ ಇಲ್ಲಿಯ ಸಾರ್ವಜನಿಕರ ಸಮಸ್ಯೆಗಳಿಗೆ ಧ್ವನಿಯಾಗಿ ಕೆ ಆರ್ ಎಸ್ ಪಕ್ಷ ಇರಲಿದೆ ಎಂದು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಇದನ್ನು ನಾವು ಮುಂದಿನ ದಿನಗಳಲ್ಲಿ ಯಾವ ರೀತಿ ಬದಲು ಬೆಳವಣಿಗೆ ಆಗುತ್ತೆ ಅದನ್ನೆಲ್ಲ ನಾವು ಅಪ್ಡೇಟ್ ಮಾಡ್ತೀವಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಾರಾಯಣ ಸ್ವಾಮಿ ಅವರಾದ್ರೆ ಈ ಭಾಗದ ನಾರಾಯಣ ಸ್ವಾಮಿ ಅವರು ಮಾತಾಡೋಂಗಿದ್ರೆ ಅವ್ರು ಮಾತಾಡಲಿ.
ನಮಸ್ಕಾರ. ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಸಾರ್ವಜನಿಕರಿಗೆ ಮತ್ತು B J P, Congress, J D S ಮುಖಂಡರುಗಳಿಗೆ ನಾನು ಅವರಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಏನಂದರೆ, ಈ ಸಮಾಜದಲ್ಲಿ ಕೆ ಆರ್ ಎಸ್ ಪಾರ್ಟಿ ಇವತ್ತು ನ್ಯಾಯ ನೀತಿ ಧರ್ಮದಲ್ಲಿ ನಡೀತಾ ಇದೆ. ನೀವು ಸೇರಿಕೊಂಡು, ನಾವು ಸೇರಿಕೊಂಡು, ಎಲ್ಲ ಸೇರಿಕೊಂಡು ನ್ಯಾಯ ನೀತಿಯಿಂದ ಒಗ್ಗಟ್ಟಾಗಿ ರಾಜ್ಯ ರಾಮರಾಜ್ಯ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಬಲಪಡಿಸ್ಕೊಳ್ಳೋಣ. ದಯವಿಟ್ಟು ನಾನು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲರಲ್ಲಿ ಒಂದು ಮನವಿ ಮಾಡ್ಕೊಂಡಿದ್ದೇನೆಂದರೆ, ಕೆ ಆರ್ ಎಸ್ ಪಾರ್ಟಿಗೆ ಬಲ ತುಂಬಿ ಮತ್ತು ಕೈ ಜೋಡಿಸಿ ಒಗ್ಗಟ್ಟಾಗಿ ಹೋಗೋಣ ಅಂತ ನಾನು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ನನ್ನ ನಮಸ್ಕಾರಗಳು.
ಇದೇ ನಮ್ಮ ಪಟ್ಟಂದೂರು ಅಗ್ರಹಾರ ಕ್ಷೇತ್ರಕ್ಕೆ ಸೇರಿರುವಂತ ನಮ್ಮ ಮಂಜುನಾಥರವರು ಒಂದೆರಡು ಮಾತುಗಳನ್ನು ತಿಳಿಸಬೇಕು.
ಎಲ್ರಿಗೂ ನಮಸ್ಕಾರ. ಏನೇ ದಿನ ಮಹದೇವಪುರ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಹಿರಿಯರಾದಂಥ ಕೃಷ್ಣ ಸಾಹೇಬ್ರು ಹೇಳ್ದಂಗೆ ಅತ್ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ತಾರಂಥ ಮಹದೇವಪುರ ಕ್ಷೇತ್ರದಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲ, ಸರಿಯಾದ ರಸ್ತೆಗಳಿಲ್ಲ, ಹಳ್ಳ ಗುಂಡಿ ರಸ್ತೆಗಳು. ಏನು ಮಾಡ್ತಾ ಇದ್ದಾರೆ ಈ ಸರ್ಕಾರಗಳಾಗಲಿ, ಈ ಶಾಸಕರುಗಳಾಗಲಿ, ಯಾರಾಗಲಿ, ಯಾರ ವಿರುದ್ಧ ನಾವೇನು ಕೆಟ್ಟದಾಗ ಮಾತಾಡಲ್ಲ. ನಿಮ್ಮ ಮನಸ್ಸಾಕ್ಷಿಯಿಂದ ಈ ಒಂದು ಕ್ಷೇತ್ರನ ಯಾವ ಮಟ್ಟಕ್ಕೆ ನೀವು ತರ್ಬೋದಾಗಿತ್ತು. ಇವತ್ತು ಯುವ ಜನತೆ ಹಾಳಾಗ್ತಾ ಇದೆ, ಗಾಂಜಾ ಅಫೀಮ್ ಅಂತ ಹಾಳಾಗ್ತಾ ಇದ್ದಾರೆ. ಎಷ್ಟೋ ಬಡಬಗ್ರು ಇನ್ನೂ ಬಡಬಗ್ರೇ ಆಗಿದ್ದಾರೆ. ಮಹದೇವಪುರ ಕ್ಷೇತ್ರ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ತಾ ಇದ್ರೂ ನಾವು ಬಡಬಗ್ರೇ ಆಗಿದ್ದೀರಿ. ಇಲ್ಲಿ ಯಾರು ಜನಗಳು ಬೆಳವಣಿಗೆ ಒಂದು ಉತ್ತಮವಾದಂಥ ಜೀವನ ಮಾಡಲಿಕ್ಕೆ ಅವ್ರಿಗೆ ನೀರು ಸೌಕರ್ಯ ಆಗ್ಬೋದು, ಅವ್ರಿಗೆ ಮೂಲಭೂತ ಸೌಕರ್ಯಗಳನ್ನ ಸರಿಯಾಗಿ ಒದಗಿಸಿಲ್ಲ. ಅದರಿಂದ ಮುಂದಿನ ದಿನಗಳಲ್ಲಿ ಕೆ ಆರ್ ಎಸ್ ಪಾರ್ಟಿಗೆ ಪ್ರತಿಯೊಬ್ಬರು ಸೇರ್ಪಡೆ ಆಗಬೇಕು. ನಾವು ಒಂದು ಉತ್ತಮವಾದಂಥ ಸಮಾಜವನ್ನು ಕಟ್ಟೋಣ. ಈ ಮಹದೇವಪುರ ಕ್ಷೇತ್ರದಲ್ಲಿ ಪಕ್ಷ ನಿರ್ಮಾಣ ಮಾಡಲು ಹಾಗೂ ಅಧಿಕಾರಕ್ಕೆ ನಾವು ಬರ್ತೀವೋ ಬಿಡ್ತೀವೋ ಅದಲ್ಲ ವಿಷಯ, ನಾವು ಮಾಡ್ತಾ ಇರೋಂಥ ಕೆಲಸ ಜನಕ್ಕೆ ಮುಟ್ಟಿದೆ. ನೀವು ಜ ಜನಗಳಾದಂಥವ್ರು ಅಧಿಕಾರಕ್ಕೆ ತರಬೇಕಾದಂಥ ನಿಮ್ಮ ವ್ಯಕ್ತಿತ್ವ ನಿಮ್ಮಲ್ಲಿರಬೇಕು. ಪಕ್ಷ ಏನು ಮಾಡ್ತಾ ಇದೆ, ಕೆ ಆರ್ ಎಸ್ ಪಕ್ಷ ಇವತ್ತು ಕರ್ನಾಟಕದಲ್ಲಿ ಎಷ್ಟು ಒಳ್ಳೆ ಕಾರ್ಯಕ್ರಮಗಳನ್ನ ರೂಪಿಸಿ ಎಷ್ಟು ಕೆಲಸಗಳನ್ನ ಮಾಡಿಕೊಡ್ತಾ ಇದೆ. ಬಟ್ ನೀವು ಕೆಲಸ ಪಡ್ಕೊಂಡು ಪಕ್ಷನ ಅಧಿಕಾರಕ್ಕೆ ತರದೆ ಇಲ್ಲ ಪ ಪಕ್ಷಕ್ಕೆ ಸೇರದೆ ಓಡಾಡುವಂಥದ್ದಲ್ಲ. ಪ್ರತಿಯೊಬ್ಬರು ಪಕ್ಷಕ್ಕೆ ಬನ್ನಿ, ಎಲ್ಲ ನಿಮ್ಮದೇ ಪಕ್ಷ. ಇವತ್ತು ಎಲ್ಲೇ ಹೋದ್ರೂ ಈ ಒಂದು ಏನೇ ಈ ಒಂದು ನಾವು ವಸ್ತ್ರ ಸಮವಸ್ತ್ರ ನಾವು ಧರಿಸಿದ್ದೀವಿ, ಇದಕ್ಕೆ ಎಷ್ಟು ಬೆಲೆ ಇದೆ ಅಂತ ನೀವು ಎಲ್ಲ ಪ್ರತಿಯೊಬ್ಬರು ಇವತ್ತು ಮಾಧ್ಯಮಗಳಲ್ಲಿ ಆಗದಿದ್ರೂ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀರಿ. ದಯವಿಟ್ಟು ಪ್ರತಿಯೊಬ್ಬರು ನಮ್ಮ ಪಕ್ಷಕ್ಕೆ ಸೇರಿ ಪಕ್ಷಕ್ಕೆ ಸೇರಿ ಪಕ್ಷನ ಬಲವರ್ಧನೆ ಮಾಡಿ. ತಾಯಂದ್ರಾಗ್ಬೋದು, ಅಣ್ಣ ತಮ್ಮಂದ್ರಾಗ್ಬೋದು, ಪ್ರತಿಯೊಬ್ಬ ಯುವ ಜನತೆ ಆಗ್ಬೋದು, ಹೆಣ್ಣು ಮಕ್ಕಳಾಗ್ಬೋದು, ಪ್ರತಿಯೊಬ್ಬರು ನಮ್ಮ ಜೊತೆಲಿ ಸೇರಿ ಮಹದೇವಪುರ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಕ್ಷೇತ್ರದಿಂದ ಒಬ್ಬ ಎಮ್ ಎಲ್ ಎನ ನಾವು ಕಳಿಸೋಣ, ಶಾಸನಸಭೆಗೆ ಕಳಿಸೋಣ ಅಂತ ನಾನು ಈ ಒಂದು ಕಾರ್ಯಕ್ರಮದ ಮೂಲಕ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ನಮ್ಮ ಜೊತೆ ಸೇರಿ ಸಹಕಾರ ಮಾಡಿ ಉತ್ತಮವಾದ ಸಮಾಜ, ಉತ್ತಮವಾದ ಮಹದೇವಪುರ ಕ್ಷೇತ್ರವನ್ನು ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಒಂದು ಲೋಗನ್ ಹಾಕ್ತೀನಿ, ಎಲ್ಲರೂ ಒಂದು ಲೋಗನ್ ಹಾಕ್ತೀನಿ. ರವಿಕೃಷ್ಣ ರೆಡ್ಡಿ ಅಣ್ಣನ್ಗೆ, ರವಿಕೃಷ್ಣ ರೆಡ್ಡಿ ಅಣ್ಣನ್ಗೆ, ಕೆ ಆರ್ ಎಸ್ ಪಾರ್ಟಿಗೆ, ಕೆ ಆರ್ ಎಸ್ ಪಾರ್ಟಿಗೆ, ಕೆ ಆರ್ ಎಸ್ ಪಾರ್ಟಿಗೆ.